ಭಗವಾನು ವಿಷ್ಣುವಿನ ಹಲವಾರು ಅವತಾರಗಳಲ್ಲಿ, ಅಂದರೆ ದಶಾವತಾರಗಳಲ್ಲಿ ಮತ್ಸ್ಯ ಅವತಾರವು ಮೊದಲನೇ ಅವತಾರ. ಈ ಅವತಾರದಲ್ಲಿ ವಿಷ್ಣು ಮತ್ಸ್ಯ ಅಂದರೆ ಮೀನಿನ ರೂಪವನ್ನು ತೆಗೆದುಕೊಂಡು ಪ್ರಳಯದ ವೇಳೆ ಲೋಕವನ್ನು ರಕ್ಷಿಸುತ್ತಾನೆ ಎಂದು ಕಥೆಗಳು ಹೇಳುತ್ತವೆ. ಪ್ರಾಚೀನ ಕಾಲದಲ್ಲಿ ಸತ್ಯವ್ರತ ಎಂಬ ಮಹಾಧರ್ಮಾತ್ಮನಾದ ರಾಜನು ತಪಸ್ಸು ಮಾಡುತ್ತಿದ್ದ. ಸತ್ಯವ್ರತನು ಸೂರ್ಯವಂಶದ ರಾಜನಾಗಿದ್ದನಂತೆ. ಅವನು ಧರ್ಮನಿಷ್ಠ, ಸತ್ಯವಂತ, ಪ್ರಜಾಹಿತದ ಬಗ್ಗೆ ವಿಚಾರವಿರುವ ಶ್ರೇಷ್ಠ ಚಕ್ರವರ್ತಿಯಾಗಿದ್ದನಂತೆ. ಅವನು ನಿರಂತರವಾಗಿ ಭಗವಂತನ ಸ್ಮರಣೆ ಮಾಡುತ್ತಿದ್ದ ಹಾಗೂ ಸದಾ ಭಕ್ತಿಯಿಂದ ದೇವರನ್ನು ಪೂಜಿಸುತ್ತಿದ್ದ. ಒಮ್ಮೆ ಅವನ ತಪಸ್ಸಿನಲ್ಲಿ ನಿರಂತರಾದಾಗ ಅವನು ಗಂಗೆಯಲ್ಲಿ ಸ್ನಾನ ಮಾಡುತ್ತಿದ್ದ ಸಮಯದಲ್ಲಿ ತನ್ನ ಕೈಯಲ್ಲಿ ಒಂದು ಸಣ್ಣ ಮೀನು ಬಂದು ಸೇರಿಕೊಂಡಿತಂತೆ. ವಿಷ್ಣು ದೇವರು ಭಕ್ತನ ಭಕ್ತಿಗೆ ಮೆಚ್ಚಿ ಆ ಮೀನಿನ ರೂಪದಲ್ಲಿ ಬಂದಿದ್ದರೆಂಬುದು ರಾಜನಿಗೆ ತಿಳಿದಿರಲಿಲ್ಲವಂತೆ. ಆ ಮೀನು, ರಾಜ, ದಯಮಾಡಿ ನನ್ನನ್ನು ರಕ್ಷಿಸು, ದೊಡ್ಡ ಮೀನುಗಳು ನನ್ನನ್ನು ತಿಂದು ಮುಗಿಸಬಹುದು ಎಂದು ದೀನವಾಗಿ ಕೇಳಿಕೊಳ್ಳುತ್ತದಂತೆ. ಆಗ ರಾಜನು ಮೀನನ್ನು ತನ್ನ ಕಮಂಡಲಿನಲ್ಲಿ ಇಟ್ಟುಕೊಳ್ಳುತ್ತಾನಂತೆ. ಆದರೆ ಅಚ್ಚರಿ ಎಂಬಂತೆ ಆ ಮೀನು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದೊಡ್ಡದಾಗುತ್ತಾ ಬಂತಂತೆ. ಆದುದರಿಂದ ರಾಜನು ಅದನ್ನು ಮೊದಲಿಗೆ ಬಟ್ಟಲಿಗೆ ಹಾಕಿ, ನಂತರ ಹೊಂಡಕ್ಕೆ ಹಾಕಿ, ನಂತರ ಕೆರೆಗೆ, ಕೊನೆಗೆ ಸಾಗರಕ್ಕೆ ಹಾಕಿದನಂತೆ. ಅಂದರೆ ಅದರ ಅಂದರೆ ಗುಣ ಆಕಾರಕ್ಕನುಸಾರವಾಗಿ. ಅದು ಮುಂದೆ ತನ್ನ ನಿಜ ಸ್ವರೂಪವಾದ ಮತ್ಸ್ಯ ರೂಪವನ್ನು ತೋರಿಸುತ್ತದಂತೆ ರಾಜನಿಗೆ. ಹಾಗೂ ರಾಜನಲ್ಲಿ ಹೇಳುತ್ತದಂತೆ, ಓ ಸತ್ಯವ್ರತ, ಶೀಘ್ರದಲ್ಲಿ ಭಾರೀ ದೊಡ್ಡ ಪ್ರಳಯ ಸಂಭವಿಸಲಿದೆ, ಎಲ್ಲವೂ ನಾಶವಾಗಲಿದೆ. ನೀನು ದೊಡ್ಡ ಹಡಗು ತಯಾರಿಸು, ಅದರಲ್ಲಿ ಸಪ್ತ ಋಷಿಗಳು, ಔಷಧ ಬೀಜಗಳು, ಎಲ್ಲ ಪ್ರಭುತ್ವ ಶಕ್ತಿಗಳನ್ನು ಇಟ್ಟುಕೊಳ್ಳು. ನಾನು ಮತ್ಸ್ಯ ರೂಪದಲ್ಲಿ ಬಂದು ಆ ಹಡಗನ್ನು ಸುರಕ್ಷಿತವಾದ ಜಾಗಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿತಂತೆ. ಜೊತೆಗೆ ಮುಂಬರುವ ಈ ಪ್ರಳಯವನ್ನು ಯುಗಾಂತರ ಪ್ರಳಯ ಎಂದು ಕರೆಯುತ್ತಾರೆ, ಅಷ್ಟು ದೊಡ್ಡ ಪ್ರಳಯ ಎಂದು ಹೇಳಿತಂತೆ. ಸತ್ಯವ್ರತ ರಾಜನು ಈ ಮಾತನ್ನು ನಂಬಿ ಭಕ್ತಿಯಿಂದ ಹಡಗು ತಯಾರಿಸುತ್ತಾನೆ. ಪ್ರಳಯ ಆರಂಭಗೊಳ್ಳುತ್ತದೆ. ಭೂಮಿ ಜಲಮಯವಾಗುತ್ತದಂತೆ. ಸಪ್ತ ಋಷಿಗಳು, ಪ್ರಾಣಿ ಪಕ್ಷಿ, ಎಲ್ಲ ಬೀಜಗಳು, ವೇದಗಳು ಎಲ್ಲವನ್ನು ಹಡಗಿನಲ್ಲಿಡಲಾಗಿತ್ತಂತೆ. ಮತ್ಸ್ಯರೂಪದ ವಿಷ್ಣು ಪ್ರತ್ಯಕ್ಷನಾಗಿ ತನ್ನ ಶೃಂಗ ಅಂದರೆ ಕೊಂಬಿನ ಸಹಾಯದಿಂದ ಹಡಗನ್ನು ಎಳೆಯುತ್ತಾನೆ. ಹಡಗಿನಲ್ಲಿರುವ ಎಲ್ಲ ಜೀವಿಗಳನ್ನು ಭದ್ರವಾಗಿ ಕಾಪಾಡುತ್ತಾನಂತೆ. ಹಿಮಾಲಯದ ಶೃಂಗಗಳ ಕಡೆ ಎಳೆದುಕೊಂಡು ತನ್ನ ಹಡಗನ್ನು ಪ್ರಳಯದಿಂದ ರಕ್ಷಿಸುತ್ತಾನಂತೆ. ಇದೇ ಸತ್ಯವ್ರತನು ಮುಂದಿನ ಜನ್ಮದಲ್ಲಿ ಶ್ರದ್ಧಾದೇವನಾಗಿ ಜನ್ಮ ತಾಳುತ್ತಾನೆ. ಆತನೇ ನೋಹನ ಕಥೆಯ ಸಮಾನವಾದ ಮನು, ಮನುಷ್ಯರ ಮೊದಲ ರಾಜ ಎಂದು ಪರಿಗಣಿಸಲಾಗುತ್ತದೆ.
ಇನ್ನೊಂದು ಪ್ರಚಲಿತ ಕಥೆಯ ಪ್ರಕಾರ ಹಯಗ್ರೀವ ಎಂಬ ರಾಕ್ಷಸನು ದೇವತೆಗಳ ಅಲಕ್ಷ್ಯವನ್ನು ಬಳಸಿಕೊಂಡು ವೇದಗಳನ್ನು ಕದ್ದುಕೊಂಡು ಪಾತಾಳದಲ್ಲಿ ಅಡಗಿಸಿಟ್ಟಿರುತ್ತಾನಂತೆ. ಮತ್ಸ್ಯ ರೂಪದಲ್ಲಿ ವಿಷ್ಣು ನೀರಿನ ಪಾತಾಳಕ್ಕೆ ಇಳಿದು ಹಯಗ್ರೀವವನ್ನು ಸಂಹರಿಸಿ ವೇದಗಳನ್ನು ಮರಳಿ ತರುತ್ತಾನೆ. ಇದು ಮತ್ಸ್ಯಾವತಾರದ ಮತ್ತೊಂದು ಮಹತ್ವಪೂರ್ಣ ಕತೆ. ಗಳಲ್ಲಿ ಇನ್ನೂ ಬಾಕಿ ಇರುವ 9 ಅವತಾರಗಳ ಕಥೆಯನ್ನು ನಿಮ್ಮ ಮುಂದೆ ತರೋಣ ಅಂತ ನನ್ನ ಒಂದು ಆಸೆ. ಆ ಕಥೆಗಳನ್ನು ನಿಮ್ಮ ಮುಂದಿಡಬೇಕಾದರೆ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಸಹಕಾರ ತುಂಬಾ ಅಗತ್ಯ. ದಯವಿಟ್ಟು ನನ್ನ ಈ ಚಿಕ್ಕ ಪ್ರಯತ್ನಕ್ಕೆ ಒಂದು ನಿಮ್ಮ ಸಹಕಾರ. ಧನ್ಯವಾದಗಳು.